ತುಮಕೂರು ಗ್ರಾಮದಲ್ಲಿ ಮೊನ್ನೆ ಏನದಂದ್ರೆ ಜಿಟಿ ಜಿಟಿ ಮಳೆಯಲ್ಲಿ ಛತ್ರಿ ಹಿಡಿದು ಪ್ರತಿಭಟನೆ ಮಾಡಿದ ಹಿನ್ನೆಲೆಯಲ್ಲಿ ಇಂದು ಬೆಳಗ್ಗೆ ಜಿಲ್ಲಾ ಪಂಚಾಯತ್ ಸಿಇಒ ಅವರು ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮದ ಎಲ್ಲ ಕಡೆ ಎಲ್ಲ ಸುತ್ತಾಡಿ ನೋಡಿ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು, ಕೆಳಮಟ್ಟದ ಅಧಿಕಾರಿಗಳಿಗೆ ತಕ್ಷಣ ಒಂದು ವಾರದೊಳಗೆ ಸಂಪೂರ್ಣ ಚರಂಡಿ ಸ್ವಚ್ಛ ಆಗಬೇಕು, ಬ್ಲೀಚಿಂಗ್ ಪೌಡರ್ ಹೊಡಿಬೇಕು, ತಗ್ಗುಗುಂಡಿಗಳನ್ನು ಮರುಮಿಸಿ ಸೊಳ್ಳೆಗಳನ್ನು ನಿಯಂತ್ರಣ ಮಾಡಬೇಕಂತಕ್ಕಂಥದ್ದು ಸೂಚನೆ ನೀಡಿದರು. ಮತ್ತು ಒಂದು ವಾರದೊಳಗೆ ಮತ್ತೆ ಬಂದು ವಿಸಿಟ್ ಯಾವುದೋ ಸ್ಥಳಕ್ಕೆ ಭೇಟಿ ನೀಡೋದಾಗಿ ಎಚ್ಚರಿಕೆ ನೀಡಿರ್ತಕ್ಕಂಥದ್ದು. ಇದು ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಜಯ. ನಮ್ಮ ಹೋರಾಟಕ್ಕೆ ಸ್ಪಂದಿಸಿರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ನಾವು ಅಭಿನಂದನೆ ಹೇಳ್ತೀವಿ. ಇವತ್ತು ಒಬ್ಬರು ಜಿಲ್ಲಾ ಮಟ್ಟದ ಆಫೀಸರ್ ಹಳ್ಳಿ ಹಳ್ಳಿ ತಿರುಗಾಡೋಕ್ಕಾಗಲ್ಲ, ಆದರೂ ಕೂಡ ಕೆಳಮಟ್ಟದ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಇವತ್ತು ಆ ಗ್ರಾಮ ಆ ಮಟ್ಟಕ್ಕೆ ಬಂದಿದೆ. ಹಂಗಾಗಿ ಮುಂದೆ ಯಾವುದೇ ಕಾರಣಕ್ಕೆ ಒಂದು ವಾರದೊಳಗೆ ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ಆದೇಶಕ್ಕೆ ಇವರಿಗೆ ಸೂಚನೆಗೆ ಮೀರಿದರೆ ಮತ್ತೆ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥ ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೀವಿ.
ಪೂರಾ ಅಲ್ಲಿಂದ
ಇದೊಂದು ಆಗ್ಬೇಕು ಸರ್, ಅವ್ರಿಗೆ ಕಾಂಟ್ರಾಕ್ಟ್ ನೋಟಿಸ್ ಐತಂದ್ರೆ
ಅಂದ್ರೆ ಅಲ್ಲಿ ಇಲ್ಲಿ ತಾಕದು ಐತಿ.
ಎಲ್ಲಿ ಎಲ್ಲಿ ಎಲ್ಲಿ
ಇಲ್ಲಿ ಯಾರು ಹಾಕಿದ್ದಾರೆ?
ಇದು ನಿನ್ನೆ ತೆಗ್ದಾರ ಸರ್, ನೀವು ಫಸ್ಟ್ ಬಂದದಕ್ಕ
ಭಾಳ ಊರು ಏನು ಹದಗೆಟ್ಟು ಹೋಗ್ಯದ ಒಂದು.
ಇದು ಅಲ್ಲಿ
ನಾವೇ ಹಾಕಿದ್ದೀರಿ ಕೋಲ್ಗಳು ಅಡವಿಲಿಂದ ತಗೊಂಬಂದು ಕೋಲ್ ಹಾಕ್ಯಂದ ನಾವೇ ಮಣ್ಣು ಹಾಕ್ಯಂದು.
ಇದು ಒಂದು ಸ್ಲ್ಯಾಬ್ ಹಾಕ್ಬೇಕಾಯ್ತು.
ಇಲ್ಲಿ ಅದಕ್ಕೆ ಆಗಿಲ್ಲ. ಈ ಎಲ್ಲ ವಿದೌಟ್ ಪರ್ಮಿಷನ್.
ಯಾರು? ಈ ಊರಲ್ಲಿ ಇರ್ತಕ್ಕಂಥ 90% ಪೂರ ಬಡವರು ದಲಿತರು ಸರ್ ಪೂರ.
ಏನಾಗುತ್ತೆ ಮಷಿನರಿಗೆ?
ಈ
ನೋಡ್ಬೇಕು ಸರ್, ಈಗಲ್ಲಿ ಒಳಗಡೆ ಎಲ್ಲ ಮೆಂಬ್ರೇನ್ಸ್ ಎಲ್ಲ ಚೆನ್ನಾಗಿದೆ.
ಸರ್ ಒಂದು ಬಲ್ಬ್ ಕೊಟ್ರೆ 50 ರೂಪಾಯಿ ಕೊಟ್ರೆ ಒಂದು ವರ್ಷ ವಾರಂಟಿ ಕೊಡ್ತಾನ್ರಿ. ಒಂದು ಬಲ್ಬ್ ಲೈಟ್ ಬಲ್ಬ್ ಕೊಟ್ರೆ ಅಲ್ಲ, ಯಾರು ಇದು ನಿರ್ವಹಣೆ ಮಾಡ್ಬೇಕಲ್ರಿ?
ಇಲ್ಲ ಅಂದ್ರೆ ರನ್ ಆಗಿರಲ್ಲ ಒಳಗಡೆ.
ಪಾಪ ಬಡವರು ಈಗ ಕಲುಷಿತ ನೀರು ಕುಡಿಬಾರ್ದು, ಕಾಲ್ರಾಗಿದ್ರೆ ಆಗ್ಬಾರ್ದು ಅಂತ ಮಾಡಿರ್ತಾರೆ.
ಈ ಪೈಪ್, ಈ ಬೋರ್ವೆಲ್ದು ಪೈಪ್.
ಇಲ್ಲಿ ಗಾಳಿಲ್ಲ ಬೋರ್ವೆಲ್ಗ. ಏನಿಲ್ರಿ, ಮನೆ ಮುಂದ ಸುಕ್ಕ ಸಿನುಗುರು ಬಿದ್ದು ಎಲ್ಲ ತಲೆ ಬಡ್ಕಂತ.
ಈ ಡ್ರೈನ್ ಸ್ಟಾಪ್ ಆಗಿದೆ ಮುಂದೆ.
ಅದೊಂದು ಪೈಪ್ ಹಾಕ್ಬೇಕು ಸರ್, ತಪ್ಪು ಮಾಡಿರೋದು. ಒಂದು ಚಲೋ ಪೈಪ್ ಹಾಕೈತೆ ಆದ್ರೆ ಉಳ್ಬಿಡ್ತೀವಿ ಸರ್. ಅದನ್ನ ಹಂಗೆ ಅದೊಂದು ಪೈಪ್ ಬರ್ತದೆ ಸರ್ ಸಣ್ಣ, ಒಂದು ಫೀಟಿನ ಅದು ಹಾಕಿ.
ಹಾ.
ಏ ನಮ್ಮೂರಿಗೆ ಯಾಕೆ ಬಂದೆ ಸರ್?
ಎಷ್ಟು ವರ್ಷ ಆಯ್ತು?
ಇದು ದಲಿತರು ಒಣೆ SC ಒಣೆ ಸರ್. ನೋಡಿ
ನೀವು ಎಷ್ಟು ಎಸ್ಟಿಮೇಟ್ ಕೊಟ್ಟಿದ್ದಾರೆ ರಿಪೇರಿ ಹೇಳಿ?
ಇಲ್ಲ, ಅದು ಭಾಳ ದಿನ ಆಯ್ತು, ವರ್ಷ ಆಯ್ತು, ಅದು ಬಂದಾಯ್ತು.
ಏನ್ ಕೇಳೇ ಬೇಡ, ಹೋಗಿ ಜನ ಯೂಸೇ ಆಗಿಲ್ಲ.
ಏನಿಲ್ಲ ಅದ್ರ.
ಸರ್ ಇದು
ಒಂದ್ 8 ದಿವಸ ಚಾಲು ಇತ್ತಂತ ಸರ್ ಕಲಾಸ್, ಆಮೇಲೆ ಏನು ಮಾಡಿಲ್ಲ ಸರ್.
ಅಲ್ಲಿಂದ ಬಂದ ಏನು ಒಂದು ವಾರ ಚಾಲ ಅದ ನೋಡ್ರಿ, ಎಲ್ಲ ಕಲಸಾಗಿ ಹೋಗ್ಯದ. ಏನಿಲ್ಲ, ಜಳ ಜಳ ಆಗಿ ಹೋಗ್ಯದ.
ಇಲ್ಲಿ ಏನ್ ವ್ಯವಸ್ಥೆ ಇದೆ ಸರ್ ಸ್ವಚ್ಛತೆ?
ಇವ್ರದ್ದು ಟೂ ಕಂಪ್ಲೀಟ್ ಪಂಚಾಯತ್ ಇರ್ಬೇಕು, ಪೂರ ಕಂಪ್ಲೀಟ್.
ಏನಿಲ್ಲ, ಮೊಳಕಾಲ್ ಎತ್ತರ ಇತ್ತು.
ಈಗ ತುಮಕೂರು ಗ್ರಾಮದಲ್ಲಿ ಈಗ ಛತ್ರಿ ಕಿಟ್ಟದು ಪ್ರತಿಭಟನೆ ಮಾಡಿದ್ದೀವಿ. ಉಮೇಶಣ್ಣ ಮುದ್ನವರು ಮಾಡಿದೋಸ್ಕರ ಮತ್ತು ಜಿಲ್ಲಾ ಪಂಚಾಯತ್ ಸಿ ಅವರು ಬಂದು ಭೇಟಿ ನೀಡಿ ಎಲ್ಲ ಊರೆಲ್ಲ ತಿರುಗಾಡಿದರು. ತಿರುಗಾಡಿ ಕೇಸಿ ಎಲ್ಲ ನೋಡಿದರು. ಅಲ್ಲೇ ತಕ್ಷಣವೇ ಈಗ ಕೆಳಮಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈಗ ಪ್ರತಿಭಟನೆ ಮಾಡಿದಂಥ ಉಮೇಶಣ್ಣವರ ಮುಖಾಂತರ ಜಯ.